ನಮಸ್ಕಾರ.
ನಮಸ್ಕಾರ.
ತಮ್ಮ ಶುಭನಾಮವೇನು?
ಹರ್ಮಿಂದರ್ ಕೌರ್ ಅಲುವಾಲಿಯಾ,
ತಾವು ಎಲ್ಲಿಂದ ಬಂದಿದ್ದೀರಾ?
ಪುಣೆಯಿಂದ.
ತಮ್ಮಿಂದ ಒಂದು ವಿಷಯ ತಿಳಿಯ ಬಯಸ್ತೇವೆ. ತಾವು ಸಂತ ರಾಂಪಾಲ್ ಮಹಾರಾಜರಿಂದ ಯಾವಾಗ ದೀಕ್ಷೆ ಪಡೆದುಕೊಂಡ್ರಿ?
ಸಂತ ರಾಮ್ಪಾಲ್ ಮಹಾರಾಜರಿಂದ ಎರಡು ಸಾವಿರದ ಮೂರರಲ್ಲಿ ದೀಕ್ಷೆ ಪಡೆದೆ.
ಸರಿಸುಮಾರು ಹದಿನಾರು ವರ್ಷಗಳ ಕಾಲ ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದಾಗಿದೆ.
ಹೌದು ಸರ್.
ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆಯುವ ಮೊದಲು ತಾವು ಯಾವ ಭಕ್ತಿ ಸಾಧನೆಗಳನ್ನ ಮಾಡ್ತಿದ್ರಿ?
ಆಗ ನನ್ನ ಮದುವೆ ಆಗಿರಲಿಲ್ಲ. ಅದಕ್ಕಿಂತ ಮುಂಚೆ ನಾವು ಗುರುದ್ವಾರಕ್ಕೆ ಹೋಗ್ತಿದ್ವಿ. ಮತ್ತೆ ಮದುವೆ ಆದಮೇಲೆ ಗುರುದ್ವಾರಕ್ಕೂ ಹೋಗ್ತಿದ್ವಿ, ಮತ್ತೆ ದೇವಸ್ಥಾನಕ್ಕೂ ಹೋಗ್ತಿದ್ವಿ. ದೇವಿ ದೇವತೆಗಳನ್ನು ಕೂಡ ಪೂಜಿಸ್ತಿದ್ವಿ ಮತ್ತು ಗುರುದ್ವಾರಕ್ಕೆ ಹೋಗ್ತಿದ್ವಿ.
ವ್ರತ ಉಪವಾಸ ಕೂಡ ಮಾಡ್ತಿದ್ರೇನು?
ಹೌದು ಸರ್, ವ್ರತ ಕೂಡ ಮಾಡ್ತಿದ್ದೆ.
ತಾವೊಂದು ಮಾತು ಹೇಳಿ, ಸಾಧನೆ ತಾವು ಮಾಡ್ತಿದ್ರಿ, ಭಕ್ತಿಯನ್ನಂತೂ ಮಾಡ್ತಾನೆ ಇದ್ರಿ, ಮತ್ತೆ ತಾವು ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಹೇಗೆ ಪಡೆದುಕೊಂಡ್ರಿ?
ನನ್ನ ಪತಿಗೆ ಇಂಥ ಒಂದು ಸಮಯ ಬಂತಂದರೆ ನನ್ನ ಪತಿಯ ಕೆಲಸದಲ್ಲಿ ಬಹಳಷ್ಟು ಸಮಸ್ಯೆಗಳು ಆಗಿದ್ವು. ಅವರೊಬ್ಬ ಪಾರ್ಟ್ನರ್ ಏನಿದ್ದ ಅವನು ನನ್ನ ಪತಿಗೆ ಮೋಸ ಮಾಡಿ ಕಂಪನಿಯಿಂದ ಹೊರಟು ಹೋದ. ಆ ಸಮಯದಲ್ಲಿ ಇವರೊಬ್ಬ ಮಿತ್ರರು ಏನಿದ್ರು ಅವರು ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆಯನ್ನು ಪಡೆದಿದ್ರು. ಅವರು ಇವರಿಗೆ ಸಿಕ್ಕಿದಾಗ ಅವರು ಇವರಿಗೆ ಸಂತ ರಾಂಪಾಲ್ಜಿ ಮಹಾರಾಜರ ಬಗ್ಗೆ ಹೇಳಿದ್ರು ಮತ್ತು ಇವರು ಅದೇ ಸಮಯದಲ್ಲಿ ಅಲ್ಲಿಗೆ ಟಿಕೆಟ್ ಮಾಡಿಸಿ ಎರಡು ದಿನಗಳ ಬಳಿಕ ಹೊರಟು ಹೋದ್ರು.
ಅಲ್ಲ, ತಮ್ಮ ಪತಿಯ ಗೆಳೆಯರು ಸಂತ ರಾಂಪಾಲ್ ಮಹಾರಾಜರ ಬಗ್ಗೆ ತಮ್ಮ ಪತಿಗೆ ಅಂತ ಯಾವ ಮಾತು ಹೇಳಿದ್ರು? ಅದನ್ನು ನಿಮ್ಮ ಪತಿ ತಕ್ಷಣ ಎಕ್ಸೆಪ್ಟ್ ಮಾಡ್ಕೊಂಡ್ರಾ? ಅಂದರೆ ಇಷ್ಟು ದೂರ ಹರಿಯಾಣಕ್ಕೆ ಹೋಗಿ ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆಯೋಕೆ ಬಯಸಿದ್ರಾ?
ನನ್ನ ಹಸ್ಬೆಂಡ್ ಅವರಲ್ಲಿಗೆ ಒಮ್ಮೆ ಹೋಗಿದ್ರು. ಆಗ ಅವರ ಮುಖ ಬಹಳ ಸಪ್ಪಗಾಗಿತ್ತು. ಆಗ ಅವರ ಮಿತ್ರರು ವಿಷಯ ಏನಂತ ಕೇಳಿದ್ರು. ಅವರಂದ್ರು, ಏನಾಯ್ತು, ನೀವು ಬಹಳ ನೊಂದ್ಕೊಂಡಂತೆ ಕಾಣ್ತಾ ಇದ್ದೀರಾ? ಆಗ ಇವ್ರು ಹೇಳಿದ್ರು, ನನ್ನ ಮೇಲೆ ಬಹಳಷ್ಟು ಬ್ಯಾಂಕಿನ ಸಾಲ ಕೂಡ ಆಗಿದೆ, ಮನೆ ಕೂಡ ಬ್ಯಾಂಕಿನವರು ತಮ್ಮ ಬಳಿ ಮನೆಯ ಪತ್ರಗಳನ್ನು ಇಟ್ಕೊಂಡಿದ್ದಾರೆ, ಹಾಗಾಗಿ ಈಗ ಯಾವುದೇ ದಾರಿ ಎಲ್ಲೂ ನನಗೆ ಕಾಣ್ತಿಲ್ಲ, ಏನ್ ಮಾಡ್ಲಿ, ಎಲ್ಲ ದೇವಸ್ಥಾನಗಳಿಗೆ ಹೋಗುವುದು ಮಾಡೋದು ಎಲ್ಲ ನೋಡಿದ್ದಾಯ್ತು. ಆಗ ಅವರು ಹೇಳಿದ್ರು, ತಾವು ಸಂತ ರಾಂಪಾಲ್ಜಿ ಮಹಾರಾಜ್ ಅವರ ಬಳಿ ಒಂದು ಬಾರಿ ಅವರ ಆಶ್ರಮಕ್ಕೆ ಹೋಗಿ ನೋಡಿ, ನಿಮ್ಮ ಎಲ್ಲ ಪ್ರಾಬ್ಲಮ್ಸ್ ಅಲ್ಲೇ ಸಾಲ್ವ್ ಆಗುತ್ತೆ ಅಂತ. ಆಗ ನನ್ನ ಹಸ್ಬೆಂಡ್ ಎರಡು ದಿನಗಳ ಬಳಿಕವೇ ಟ್ರೈನ್ ಮೂಲಕ ಸಂತ ರಾಂಪಾಲ್ಜಿ ಮಹಾರಾಜ್ ಅವರ ಬಳಿಗೆ ಹೊರಟೋದ್ರು. ಅಲ್ಲಿ ಹೋಗಿ ಅವರು ಆಶ್ರಮದಲ್ಲಿ ಹೋಗಿ ಗುರುಗಳನ್ನು ಭೇಟಿ ಮಾಡಿ ದೀಕ್ಷೆ ಪಡೆದುಕೊಂಡ್ರೆ ಆಗ ಅವರಿಗೆ ಎಲ್ಲ ವಿಷಯಗಳ ಜ್ಞಾನ ಉಂಟಾಯಿತು. ಅಂದ್ರೆ ನಾವೇನ್ ಭಕ್ತಿ ಮಾಡ್ತಿದ್ವಿ ಅವೆಲ್ಲ ತಪ್ಪಾಗಿತ್ತು ಮತ್ತು ಸಂತ ರಾಂಪಾಲ್ಜಿ ಮಹಾರಾಜರ ಮೂಲಕ ಹೇಳಿದಂಥ ಭಕ್ತಿಯೇ ಸಂಪೂರ್ಣ ಭಕ್ತಿಯಾಗಿತ್ತು. ಅದಾದ್ಮೇಲೆ ಅವರು ಯಾವಾಗ ಅವರು ನಾಮದೀಕ್ಷೆ ಪಡೆದು ಮನೆಗೆ ಬಂದರು, ಆಮೇಲೆ ಅದರ ನಂತರ ಇವರಿಗೆ ನಿಧಾನ ನಿಧಾನವಾಗಿ ಇವರಿಗೆ ಮತ್ತೆ ಬ್ಯಾಂಕಿನವರು ಮನೆ ಪತ್ರಗಳನ್ನು ಕೊಟ್ಟರು, ಮನೆ ಮತ್ತು ಕಂಪನಿದು. ಮತ್ತೆ ಅದಾದ್ಮೇಲೆ ಎಲ್ಲ ಸರಿ ಆಗ್ತಾ ಹೋಯ್ತು. ಇವ್ರಿಗೆ ಹೊರಗೆ ಹೋಗಿ ಆರ್ಡರ್ ಪಡೆಯೋ ಅಗತ್ಯ ಕೂಡ ಇರಲಿಲ್ಲ. ಹ್ಮ್ ಕಂಪನಿಯಲ್ಲಿ ಕೂತಲ್ಲಿಯೇ ಆರ್ಡರ್ ಬರಕ್ಕೆ ಶುರುವಾಯಿತು.
ನೋಡಿ, ಹೀಗೆ ಹೇಗಾಗಲು ಸಾಧ್ಯ ಇದೆ ಅಂದರೆ ತಾವು ಆರ್ಥಿಕ ಸಮಸ್ಯೆಗಳಿಂದ ತೊಳಲಾಡ್ತಿದ್ರಿ ಮತ್ತು ಆರ್ಥಿಕ ಸಮಸ್ಯೆಗಳು ತಂತಾನೆ ಸುಧಾರಿಸಿಕೊಂಡದ್ದು. ತಾವು ಹೇಳಿದ್ರಿ ಫ್ಯಾಕ್ಟರಿ ಮತ್ತು ಮನೆಯ ಕಾಗದ ಪತ್ರಗಳನ್ನು ತಾವು ಬ್ಯಾಂಕ್ನಲ್ಲಿಟ್ಟಿರೋದು, ನಂತರ ಇದ್ದಕ್ಕಿದ್ದಂತೆ ಆರ್ಥಿಕ ಸಮಸ್ಯೆಗಳು ಸರಿಯಾಗಲಾರಂಭಿಸ್ತವೆ. ಹಾಗಾದರೆ ತಾವು ಹೇಗೆ ನಂಬಲು ಸಾಧ್ಯ ಅಂದರೆ ಈ ಎಲ್ಲ ಲಾಭಗಳು ಸಂತ ರಾಮ್ಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದ ಬಳಿಕವೇ ಸಿಗುತ್ತಿದ್ದುವೆಂದು?
ನಾವು ಎಲ್ಲ ಕಡೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಗುರುದ್ವಾರೆಗಳಲ್ಲಿ ಎಲ್ಲ ಕಡೆ ಹೋಗಿ ಎಲ್ಲ ಪೂಜೆ ವ್ರತಗಳೆಲ್ಲವನ್ನೂ ಮಾಡಿ ನೋಡಿದ್ದಾಯ್ತು. ಆದ್ರೆ ನಮಗೆ ಮೊದಲು ಎಲ್ಲೂ ಕೂಡ ಯಾವ ಲಾಭ ಸಿಗ್ಲಿಲ್ಲ. ಆದ್ರೆ ಸಂತ ರಾಂಪಾಲ್ಜಿ ಮಹಾರಾಜರಿಂದ ನನ್ನ ಹಸ್ಬೆಂಡ್ ನಾಮದೀಕ್ಷೆ ಪಡೆದಾಗಿನಿಂದ ಅವರು ಎಲ್ಲ ಎಲ್ಲ ಕೆಲಸ ಸರಿ ಆಗ್ತಾ ಬಂತು ಮತ್ತು ತಕ್ಷಣವೇ ಆ ಎಲ್ಲ ವಿಷಯಗಳು ನಮಗೆ ಲಾಭವಾಗ್ತಾ ಬಂತು.
ಇದಂತೂ ನಿಮ್ಮ ಹಸ್ಬೆಂಡ್ ವಿಷಯ. ತಾವು ಸಂತ ರಾಮ್ಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಹೇಗೆ ಪಡೆದ್ರಿ? ನಿಮ್ಮ ಪತಿಯ ಮಾತು ಕೇಳಿ ತಾವು ಪಡೆದ್ರು ಅಥವಾ ತಾವು ಕೂಡ ಸಂತ ರಾಮ್ಪಾಲ್ ಮಹಾರಾಜರ ಸತ್ಸಂಗವನ್ನ ಕೇಳಿ ಅಥವಾ ಮೊದಲು ಅವ್ರ ಬಗ್ಗೆ ಏನಾದರೂ ತಿಳಿದುಕೊಂಡ್ರಾ?
ನನ್ನ ಪತಿ ಯಾವಾಗ ನಾಮದೀಕ್ಷೆ ಪಡೆದು ಬಂದ್ರು ಆಗ ನಾವು ಸತ್ಸಂಗ ಕೇಳಿದ್ವಿ ಅವರಿಂದ. ಅಂದ್ರೆ ಸತ್ಸಂಗ ಕಳೆದ್ಮೇಲೆ ನಾವೆಲ್ಲ ನನ್ನ ಮಕ್ಕಳು ಮತ್ತು ನನ್ನ ಅತ್ತೆಯವರೆಲ್ಲರೂ ಹೇಳಿದೇನೆಂದ್ರೆ ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಪಡೆಯಬೇಕಾಗಿದೆ ಎಂದು. ಈ ಥರ ಅವರು ನಮಗೆ ಹೇಳಿದ್ರು. ಮತ್ತೆ ಗುರೂಜಿ ಸಂತ ರಾಂಪಾಲ್ಜಿ ಮಹಾರಾಜರು ಜನವರಿಯಲ್ಲಿ ಎರಡು ಸಾವಿರದ ಮೂರರಲ್ಲಿ ಪುಣೆಗೆ ಬಂದರು. ಆಗ ಅಲ್ಲಿಯೇ ನಾವು ನಾಮದೀಕ್ಷೆ ಸಂತ ರಾಂಪಾಲ್ಜಿ ಮಹಾರಾಜರಿಂದ ಸ್ವೀಕರಿಸಿದೆವು.
ನಾವು ನಿಮ್ಮಿಂದ ತಿಳಿಯ ಬಯಸುವುದೇನೆಂದ್ರೆ, ಸಂತ ರಾಮ್ಪಾಲ್ ಮಹಾರಾಜರ ಎಷ್ಟೋ ಶ್ರದ್ಧಾಳುಗಳಿದ್ದಾರೆ. ಅವರೊಡನೆ ನಾವು ಮಾತುಕತೆ ಆಡಿದಾಗ ಅವ್ರು ಹೇಳ್ತಾರೆ, ಸಂತ ರಾಮ್ಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದ ಬಳಿಕವೇ ಶಾರೀರಿಕ ಕಷ್ಟಗಳೇನಿವೆ ಆರ್ಥಿಕ ಲಾಭಗಳೆಲ್ಲವೂ ಆಗುತ್ತವೆ. ಆರ್ಥಿಕ ಲಾಭದ ಬಗ್ಗೆ ತಾವು ಹೇಳಿದ್ರಿ. ತಮಗೆ ಸಂತ ರಾಮ್ಪಾಲ್ ಮಹಾರಾಜರಿಂದ ದೀಕ್ಷೆ ಪಡೆದ ಬಳಿಕ ಯಾವುದಾದರೂ ಶಾರೀರಿಕ ಲಾಭ ಸಿಕ್ಕಿದೆಯೇ?
ಹೌದು ಸರ್, ಶಾರೀರಿಕ ಲಾಭ ನನಗೆ ಬಹಳಷ್ಟು ಸಿಕ್ಕಿದೆ. ನಾನು ಸಂತ ರಾಂಪಾಲ್ಜಿ ಮಹಾರಾಜರಿಗೆ ಭೇಟಿಯಾಗುವ ಮೊದಲು ನನಗೆ ಅಸ್ತಮಾ ಅಟ್ಯಾಕ್ ಆಗ್ತಿತ್ತು. ಅಸ್ತಮಾದ ಬಲಿಷ್ಠವಾದ ಅಟ್ಯಾಕ್ ನನಗೆ ಹೇಗಾಗ್ತಿತ್ತಂದ್ರೆ ಉಸಿರಾಟದ ಶಬ್ದವು ನನಗೆ ದೂರ ದೂರ ತನಕ ಕೇಳ್ತಿತ್ತು. ಅದರ ಸದ್ದು ಮೂರನೇ ಕೊಠಡಿವರೆಗೂ ಕೇಳ್ತಿತ್ತು. ಆಗ ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಪಡೆದ ಬಳಿಕ ನನ್ನ ಅಸ್ತಮಾದ ಅಟ್ಯಾಕ್, ಅಸ್ತಮಾದ ಕಾಯಿಲೆ ಪೂರ್ಣ ರೀತಿಯಲ್ಲಿ ನಾಶವಾಯಿತು.
ಮತ್ತೆ ಇದಲ್ಲದೆ
ನಾಮದೀಕ್ಷೆ ಪಡೆದ ಮೂರು ತಿಂಗಳುಗಳ ನಂತರ ನನಗೆ ಹೊಟ್ಟೆಯಲ್ಲಿ ಒಂದು ಬಾರಿ ಬಹಳ ಜೋರಾಗಿ ನೋವು ಕಾಣಿಸ್ತು. ನನಗೆ ಡಾಕ್ಟರ್ ಬಳಿ ಜಾಂಗಿ ಹಾಸ್ಪಿಟಲಲ್ಲಿ ಕರ್ಕೊಂಡು ಹೋದರು. ಅಲ್ಲಿ ಡಾಕ್ಟರ್ ಇಂಜೆಕ್ಷನ್ ಇತ್ಯಾದಿ ಕೊಟ್ಟರು. ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ ಏನು ಪ್ರಾಬ್ಲಮ್ ಅಂತ. ನಾಲ್ಕು ದಿನಗಳ ತನಕ ಅವರು ಔಷಧಿ ಕೊಟ್ಟರು ಮತ್ತು ಅಡ್ಮಿಟ್ ಮಾಡಿದ್ರು. ಅದಾದ್ಮೇಲೆ ಅವರು ಸಿ ಟಿ ಸ್ಕ್ಯಾನ್ ಮಾಡಿದ್ರು. ಸಿ ಟಿ ಸ್ಕ್ಯಾನಲ್ಲಿ ಹೊಟ್ಟೆಯೊಳಗೆ ಒಂದು ಗಂಟು ಇದೆ ಅಂತ ಹೇಳಿದ್ರು ಡಾಕ್ಟ್ರು. ಮತ್ತೆ ಅವರು ಹಂಡ್ರೆಡ್ ಪರ್ಸೆಂಟ್ ಅದು ಕ್ಯಾನ್ಸರ್ ಇದೆ ಅಂತ ಹೇಳಿದ್ರು. ಡಾಕ್ಟರ್ ಯಾವಾಗ ನನ್ನ ಪತಿಗೆ ಹೇಳಿದ್ರು ಏನಂದ್ರೆ ತಮ್ಮ ಪತ್ನಿಗೆ ಕ್ಯಾನ್ಸರ್ ಇದೆ ಅಂತ, ಅವರಿಗಂತೂ ಭೂಮಿಯೇ ಬಾಯಿ ಬಿಟ್ಟಂಗಾಯ್ತು. ಅವರು ಅಂದ್ರು ಮುಂದೇನು ಮಾಡ್ಬೇಕಂತ, ಯಾಕಂದ್ರೆ ಮಕ್ಕಳೆಲ್ಲರೂ ಇನ್ನೂ ಚಿಕ್ಕವರಾಗಿದ್ರು, ಅವರಿಗೆ ಅರ್ಥ ಆಗ್ತಿರ್ಲಿಲ್ಲ ಮುಂದೇನಾಗುತ್ತೆ ಅಂತ. ಅವರು ಹೇಳಿದ್ರು, ನಡಿ ನಾವು ಸಂತ ರಾಂಪಾಲ್ಜಿ ಮಹಾರಾಜರಲ್ಲಿ ಪ್ರಾರ್ಥನೆ ಮಾಡೋಣ, ಎಲ್ಲ ಹೇಗೆ ಸರಿ ಹೋಗುತ್ತೆ ಅಂತ ಅವರ ಬಳಿ ಮಾತಾಡಿ ತಿಳ್ಕೊಳ್ಳೋಣ. ಆಗ ಅವರು ಪ್ರಾರ್ಥನೆ ಮಾಡಿದ್ರು. ಪ್ರಾರ್ಥನೆ ಮಾಡಿದ್ಮೇಲೆ ಅವರಿಗೆ ಗುರು ಸಂತ ರಾಂಪಾಲ್ಜಿ ಮಹಾರಾಜರು ಹೇಳಿದ್ರು, ಪರಮಾತ್ಮ ಎಲ್ಲವನ್ನೂ ಸರಿಪಡಿಸ್ತಾನೆ, ಪರಮಾತ್ಮ ದಯೆ ತೋರಿಸ್ತಾನೆ, ತಾವು ಭಕ್ತಿ ಮಾಡಿ. ಅದರ ಬಳಿಕ ಮತ್ತೆ ಲಿವರ್ನಿಂದ ನೀರು ತೆಗೆದು ಡಾಕ್ಟರ್ ಅದನ್ನು ಟೆಸ್ಟ್ಗಾಗಿ ಕಳಿಸಿದ್ರು. ಆಗ ಅವತ್ತು ಎಲ್ಲ ರಿಪೋರ್ಟ್ ಸರಿಯಾಗಿ ಬಂತು. ಸಂತ ರಾಂಪಾಲ್ಜಿ ಮಹಾರಾಜರಿಂದಾಗಿಯೇ ನನ್ನ ಕ್ಯಾನ್ಸರ್ ಗುಣಮುಖವಾಯಿತು.
ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದ ಬಳಿಕ ಇನ್ನೇನು ಲಾಭಗಳಾದವು?
ನನ್ನಿಬ್ರು ಮಕ್ಕಳಿಗೆ ಒಂದು ವಿಚಿತ್ರ ರೀತಿಯ ಕಾಯಿಲೆ ಆಗಿತ್ತು. ಅದರ ಹೆಸರು ಸರ್ಪಸುತ್ತು ಅಂತಾರೆ. ಅದು ಅವರಿಬ್ಬರಿಗೂ ಆಗಿತ್ತು. ಆದರೆ ಪರಮಾತ್ಮ ಸಂತ ರಾಂಪಾಲ್ಜಿ ಮಹಾರಾಜರಲ್ಲಿ ಪ್ರಾರ್ಥನೆ ಮಾಡಿದಾಗ ಅವರು ಹೇಳಿದ್ರು, ಪರಮಾತ್ಮ ಎಲ್ಲವನ್ನೂ ಸರಿಪಡಿಸ್ತಾನೆ ಅಂತ. ಮತ್ತು ಅದರ ಬಳಿಕ ಅಲ್ಲಿಯೇ ಅವರ ಪ್ರಾಬ್ಲಮ್ ಸಾಲ್ವ್ ಆಯಿತು. ಸರ್ಪಸುತ್ತು ಅಲ್ಲಿಯೇ ನಿಂತ್ಬಿಡ್ತು. ಪರಮಾತ್ಮನ ದಯೆಯಿಂದ ನನ್ನಿಬ್ರು ಸೊಸೆಯಂದಿರು ಮಗಳಂತಾಗಿ ಮನೆಗೆ ಬಂದಿದ್ದಾರೆ. ಹಾಗಾಗಿ ನಮ್ಮ ಮನೆ ಅಂತೆಯೇ ಪರಮಾತ್ಮನು ನಮ್ಮನ್ನು ಆಶೀರ್ವದಿಸಿದರು ಹಾಗೂ ತಮ್ಮ ಮನೆಯನ್ನು ಮಿನಿ ಸತ್ಯಲೋಕದಂತೆ ಪರಮಾತ್ಮ ಮಾಡಿದ್ದಾರೆ. ಹಾಗೆಯೇ ಇಂದು ನಮ್ಮ ಮನೆ ಮಿನಿ ಸತ್ಯಲೋಕವಾಗಿದೆ.
ಇನ್ನೇನು ಲಾಭ ಆಗಿದೆ ತಮಗೆ?
ನನಗೆ ಆಂಗ್ಸೈಟಿಯ ಪ್ರಾಬ್ಲಮ್ ಇತ್ತು. ನನಗೆ ಇಷ್ಟೊಂದು ಭಯವಾಗ್ತಿತ್ತಂದ್ರೆ ನನ್ನ ಹಾರ್ಟ್ಬೀಟ್ ಬಹಳ ವೇಗವಾಗ್ತಿತ್ತು. ಅದಕ್ಕಾಗಿ ನನ್ನ ಹಸ್ಬೆಂಡ್ ನನ್ನನ್ನು ಹಾಸ್ಪಿಟಲ್ಗೆ ಕರೆದೊಯ್ಯುತ್ತಿದ್ರು. ಅಲ್ಲಿ ವೈದ್ಯರು ನನಗೆ ನಾಲ್ಕೈದು ದಿನ ಆಕ್ಸಿಜನ್ ಹಾಕಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ ಇಡ್ತಿದ್ರು. ಮತ್ತೇನಂದ್ರೆ ಅವರಿಗೂ ಕಾಯಿಲೆ ಏನೆಂದು ತಿಳಿಯುತ್ತಿರಲಿಲ್ಲ. ಮತ್ತೆ ಸಂತ ರಾಂಪಾಲ್ಜಿ ಮಹಾರಾಜರಿಗೆ ಪ್ರಾರ್ಥನೆ ಕಳುಹಿಸಿದೆವು. ಆಗ ಅವ್ರು ಹೇಳಿದ್ರು, ಯಾವುದೋ ಕೆಟ್ಟ ಕರ್ಮವಿದೆ, ಅದು ನಾಶವಾಗುವುದು. ನಿಧಾನವಾಗಿ ಈ ನನ್ನ ಎಲ್ಲ ಪ್ರಾಬ್ಲಮ್ ಪರಮಾತ್ಮನು ಸರಿಪಡಿಸಿದರು. ಒಂದು ಸಮಯ ಹೇಗಿತ್ತಂದ್ರೆ ನಮ್ಮ ಮನೆಯಲ್ಲಿ ತಿನ್ನೋಕ್ಕೂ ಕೂಡ ಪ್ರಾಬ್ಲಮ್ ಆಗ್ತಿತ್ತು. ಮಕ್ಕಳ ಫೀಸಿಗಾಗಿಯೂ ಹಣ ಇರ್ತಿರ್ಲಿಲ್ಲ. ಮತ್ತು ನಾವು ಏನಂದ್ರೆ ಬೀದಿಗೆ ಬಂದ್ಬಿಟ್ಟಿದ್ವಿ. ಎಷ್ಟು ಕೆಟ್ಟ ಪರಿಸ್ಥಿತಿ ಆಗಿತ್ತೆಂದ್ರೆ ಸಂಪೂರ್ಣವಾಗಿ ಬೀದಿಗೆ ಬಂದಿದ್ವಿ. ಅದರ ಬಳಿಕ ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಪಡೆದ ಬಳಿಕ ಎಲ್ಲ ಸರಿ ಹೋಗ್ತಾ ಬಂತು. ಎರಡೆರಡು ಫ್ಯಾಕ್ಟ್ರಿಗಳಾದವು. ಈಗ ಇನ್ನು ಎರಡೆರಡು ಗಾಡಿಗಳಿವೆ. ಪರಮಾತ್ಮನ ದಯೆಯಿಂದ ಈಗ ಸ್ವಂತದ ಮನೆ ಕೂಡ ಆಯಿತು. ಸಂತ ರಾಂಪಾಲ್ಜಿ ಮಹಾರಾಜರಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡುತ್ತೇವೆ, ಏನಂದ್ರೆ ನಮಗೆ ಸಂಪತ್ತಲ್ಲ, ಕೇವಲ ಭಕ್ತಿ ಬೇಕು, ಮೋಕ್ಷ ಬೇಕು ಅಂತ.
ಇದಂತೂ ಆಯಿತು. ಶಾರೀರಿಕ ಮತ್ತು ಆರ್ಥಿಕ ಲಾಭದ ಬಗ್ಗೆ ಮೊದಲೇ ತಾವು ಹೇಳಿದ್ರಿ. ಅಂದರೆ ಸಂತ ರಾಂಪಾಲ್ ಮಹಾರಾಜರಿಂದ ನಾಮದೀಕ್ಷೆ ಪಡೆದ ನಂತರ ತಮಗೆ ಸಾಕಷ್ಟು ಲಾಭ ಸಿಕ್ಕಿದೆ. ಈಗ ನಾವು ನಿಮ್ಮಿಂದ ತಿಳಿಯ ಬಯಸುವುದೇನೆಂದರೆ, ಸಂತ ರಾಂಪಾಲ್ ಮಹಾರಾಜರಿಂದ ಸಾಮಾಜಿಕ ಅಭಿವೃದ್ಧಿಗಾಗಿ ಅವರ ಯೋಗದಾನವೇನು?
ಸಂತ ಸಂತ ರಾಂಪಾಲ್ಜಿ ಮಹಾರಾಜರ ಸಾಮಾಜಿಕ ಸಮಾಜದಲ್ಲಿ ಯೋಗದಾನವು ಬಹಳಷ್ಟು ಇದೆ. ಆಮೇಲೆ ಹೆಣ್ಣು ಮಕ್ಕಳ ವಿವಾಹಕ್ಕಾಗಿ ಈಗ ಅವರ ತಂದೆ ತಾಯಿಯರು ಚಿಂತಿಸಬೇಕಾದ ಅವಶ್ಯಕತೆ ಇಲ್ಲ. ಸಂತ ರಾಂಪಾಲ್ಜಿ ಮಹಾರಾಜರ ದಯೆಯಿಂದ ನನ್ನ ಇಬ್ರು ಗಂಡು ಮಕ್ಕಳ ಮದುವೆ ವರದಕ್ಷಿಣೆ ಇಲ್ಲದೆ, ಒಂದು ಪೈಸೆಯೂ ಪಡೆಯದೆ ಬಹಳ ಒಳ್ಳೆ ರೀತಿಯಲ್ಲಿ ನಡೆಯಿತು.
ನೋಡಿ, ವರದಕ್ಷಿಣೆ ಇಲ್ಲದೆ ಬಹಳಷ್ಟು ಮದುವೆಗಳಾಗ್ತವೆ. ಆದರೆ ನಂತರ ಹೆಣ್ಣು ಮಕ್ಕಳೊಡನೆ ಬಹಳಷ್ಟು ಹೆಚ್ಚು ಪ್ರಾಬ್ಲಮ್ಗಳು ಉಂಟಾಗ್ತವೆ ಮತ್ತು ಪುನಃ ಪರಿವಾರದವರು ವರದಕ್ಷಿಣೆ ಬೇಡಲಾರಂಭಿಸ್ತಾರೆ. ಮತ್ತೆ ಪುನಃ ಅದೇ ಪರಿಸ್ಥಿತಿ ಬಂದುಬಿಡುತ್ತೆ. ನಾವು ತಮ್ಮಿಂದ ಇದನ್ನು ತಿಳಿಯ ಬಯಸುತ್ತೇವೆ, ಏಕೆಂದರೆ ಬಹಳಷ್ಟು ಜನರು ಹೀಗೆ ಇದ್ದಾರೆ. ಅವರು ಈ ವಿಷಯಕ್ಕಾಗಿ ಸಂತುಷ್ಟರಿಲ್ಲ. ಅಂದರೆ ಅವರ ನಂಬಿಕೆ ಏನಂದ್ರೆ ವಿವಾಹದ ಬಳಿಕ ಹೆಣ್ಣು ಮಕ್ಕಳೊಡನೆ ಸಮಸ್ಯೆ ಉಂಟಾಗುತ್ತದೆ. ನಾವು ತಮ್ಮಿಂದ ತಿಳಿಯ ಬಯಸುತ್ತೇವೆ, ತಮ್ಮ ಮಕ್ಕಳ ವಿವಾಹವಾಗಿ ಎಷ್ಟು ವರ್ಷಗಳು ಕಳೆದವು?
ದೊಡ್ಡ ಸೊಸೆ ಏನಿದ್ದಾಳೆ ಅವಳ ವಿವಾಹವಾಗಿ ಹತ್ತು ವರ್ಷಗಳಾದವು ಮತ್ತು ಚಿಕ್ಕ ಸೊಸೆಯದು ಐದು ವರ್ಷಗಳಾದವು.
ಈಗ ಇಲ್ಲಿಯವರೆಗೆ ವಿವಾಹವಾದ ಬಳಿಕ ತಾವು ಯಾವುದೇ ರೀತಿಯ ವರದಕ್ಷಿಣೆಯ ಬೇಡಿಕೆಯನ್ನು ಮಾಡಿಲ್ಲ.
ಇಲ್ಲ ಸರ್, ಒಂದು ಬಿಡಿಕಾಸು ವರದಕ್ಷಿಣೆ ಆಗಿ ಸ್ವೀಕರಿಸಲಿಲ್ಲ.
ಈ ಪ್ರೇರಣೆ ಎಲ್ಲಿಂದ ಸಿಗುತ್ತೆ ತಮಗೆ?
ಸಂತ ರಾಂಪಾಲ್ಜಿ ಮಹಾರಾಜರ ದಯೆಯಿಂದ ಪ್ರೇರಣೆ ನಮಗೆ ಸಿಕ್ಕಿದೆ. ಏಕೆಂದರೆ ಅವರು ವರದಕ್ಷಿಣೆ ಪದ್ಧತಿಯನ್ನು ನಿರ್ಮೂಲನೆ ಮಾಡುವ ಸರ್ವ ಪ್ರಯತ್ನವನ್ನು ಮಾಡಿದ್ದಾರೆ. ಅವರನ್ನು ನೋಡಿ ನಮಗೆ ಈ ಪ್ರೇರಣೆ ಸಿಕ್ಕಿದೆ ಅವರಿಂದ. ಅಂದ್ರೆ ವರದಕ್ಷಿಣೆ ಪಡೆಯುವುದು ಬಹಳ ತಪ್ಪು ಕೆಲಸವಾಗಿದೆ. ಸಂತ ರಾಂಪಾಲ್ಜಿ ಮಹಾರಾಜರು ನಶೆಯನ್ನು ಏನು ಬಿಡಿಸಿದ್ರು, ಅದಕ್ಕಾಗಿ ನಾನೇನು ಹೇಳೋಕ್ಕೆ ಬಯಸ್ತಿದ್ದೀನಂದ್ರೆ, ನನ್ನ ಮನೆಯಲ್ಲಿ ನಾನು ನೋಡಿದ್ದೆ, ನನ್ನ ತಂದೆಯವರು ಡ್ರಿಂಕ್ಸ್ ಮಾಡ್ತಿದ್ರು. ಅದಕ್ಕಾಗಿ ನಾನು ಯಾವಾಗಲೂ ಬಯಸ್ತಿದ್ದೆ ನನ್ನ ಸಿಗುವ ಗಂಡ ಯಾವತ್ತಿಗೂ ಕುಡಿಯುವವನು ಆಗಿರಬಾರ್ದೆಂದು. ನಾನು ಯಾವಾಗಲೂ ಭಗವಂತನಲ್ಲಿ ಇದೇ ಪ್ರಾರ್ಥಿಸುತ್ತಿದ್ದೆ. ಮತ್ತು ನನಗೆ ಸಿಕ್ಕಿದ ಗಂಡನು ಮೊದಲಿನಿಂದಲೂ ಡ್ರಿಂಕ್ಸ್ ಮಾಡ್ತಿರ್ಲಿಲ್ಲ.
ಭಕ್ತ ಸಮಾಜಕ್ಕೆ ಏನು ಸಂದೇಶ ನೀಡ ಬಯಸುತ್ತೀರಿ?
ಭಕ್ತ ಸಮಾಜದೊಡನೆ ವಿನಂತಿಸುವುದು ಏನೆಂದರೆ, ಸಂತ ರಾಂಪಾಲ್ಜಿ ಮಹಾರಾಜರ ಜ್ಞಾನ ಕೇಳಿ ನೀವು ತಾವು ಅವರ ಜ್ಞಾನ ತಿಳಿದು ಪರಮಾತ್ಮನ ಶರಣದಲ್ಲಿ ಬನ್ನಿ.
ಧನ್ಯವಾದಗಳು.
ಸತ್ ಸಾಹೇಬ್.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. ಸಂತ ರಾಂಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ.